ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಮಟ್ಟಕ್ಕೆ ಚೆನ್ನಾಗೆ ಮೊನ್ನೆ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಉತ್ತರ ಕರ್ನಾಟಕದಲ್ಲಿ ಆಯ್ತು ಎಲ್ಲ ಕಡೆಗೂ ಆಯ್ತಲ್ಲ ಈಗ ಅಮಾಸ ಇಲ್ಲಿ ಬರುತ್ತದೆ ಅಂದ್ರೆ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಮೈತ್ರಿಗಳು ಯಾವ್ಯಾವ ಚುನಾವಣೆ ಹೇ

ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದೇ ಹೇಳಿದ ಭೂಕಂಪಗಳಾಗ್ತವೆ ಮೊನ್ನೆ ಫಾರಿನ್ನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತೇಳಿರೋದು ಹಾಗಾಗ್ತದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ತೊಂದರೆಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾರಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಅವರಿ ಪ್ರಾಕೃತಿಕವಾಗಿ ದೋಷಗಳಿರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಸ್ವಲ್ಪ ಬಿಡಿಸಿದ್ರೆ ಹೆಂಗಿರುತ್ತೇ ನೋಡುತ್ತೆ ನಮಗೆ ಗೊತ್ತಾಗಲ್ಲ ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲಿ ಅಸ್ಥಿರತೆ ವಿಚಾರ ಸಾಕಷ್ಟು ಚರ್ಚೆಗೆ ಅವರವರು ಧರ್ಮ ಅವ್ರಿಗೆ ದೊಡ್ಡದವ್ರು ಇದು ಭಾರತದಲ್ಲಿ ಸಕ್ಕಿದಾರು ಜಾತ್ಯಾತೀತವಾದ ಜಾತ್ಯತೀತವಾದ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದೇ ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ಬಿಡೋದು ಹೇಳುವಂಥದ್ದೇನು ವಿಚಾರನ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ರೂಢಿಯುತ್ತದೆ ಅದು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ

ಧರ್ಮಾಧಾರಿತ ರಾಜಕಾರಣ ನೋಡೋದು ಅವ್ರಿಗೆ ಸಂಬಂಧಪಟ್ಟದ್ದು ಅಲ್ಲ ನೀವು ಹೇಳಿದ್ರಲ್ಲಪ್ಪ ಈಗ ಧರ್ಮದ ಧರ್ಮ ರಾಜಕೀಯ ಬೆಲಿಬಾರ್ದು ಅಂತ ಹೇಳ್ತಾರಲ್ಲ ಆದ್ರೆ ನಾವು ಒಂದು ಜನ ಜನ್ರ ಮಡವಲ್ಲ ದ್ವೇಷ ಭಿತ್ತಿ ಓಟ ಬೆಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ ನೀರಿನ ಮೇಲೆ ದೋಣಿ ಇರ್ಬೇಕು ದೋಣಿ ನೀರು ಇರ್ಬೇಕು ದೋಣಿ ಉಳದು ನೀರುದು ಏನಾಗ್ತದೆ ಉಳ್ತದೆ ನೀರಿನ ಮೇಲೆ ದೊಡಿದ್ರೆ ಒಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬಿಡುವಂತ ಪರಿಸ್ಥಿತಿ ಮನುಷ್ಯರೆಲ್ಲ ಜನರಾದಂಗ ವಿದ್ಯೆ ಬಂದಂಗ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಬದಲಾಗಿ ಈ ರಾಜಕೀಯದವ್ರೆ ಜಾತಿ ಜನರು ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗೆ ಇರಲ್ಲ ಅವಾಗ ಎಲ್ಲ ಪ್ರೋತ್ಸಾಹ ಸಂಪೂರ್ಣವಾದ ಜ್ಞಾನ ಗಳಿಸಿ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಹೊಂದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಅರಿವಿನ ಕೊರತೆ ಅವ್ರನ್ನೇ ಕೇಳಿ ಜಿಜ್ಞಾಸೆ ಜಿಜ್ಞಾಸೆ ಇರ್ತಕ್ಕಂಥದ್ದು ನಾನು ಹೇಳಿದ್ದೇನೆ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತಾರೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತೆರದವ್ರು ಇದ್ದಾರೆ ಈಗ ಟೆರೋರಿಸ್ಟ್ಗಳಿದ್ದಾರೆ ಅವ್ರು ಅದೇ ಕೆಲಸ ಅದು ಬೇಡ ಅಂತ ಹೇಳಿದ್ರು ಅದೇ ಕೆಲಸ ಅವ್ರಿಗೆ ಅವ್ರು ಬೇಡ ಅದು ಬಿಡೋದಿಲ್ಲ ಅದು ಅವರೆಲ್ಲ ಧರ್ಮ ವಿರೋಧಿಗಳು ಅಂತಲ್ಲ ಆಯಾಯ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕಿಡಿದ ಭಾವನೆಗಳನ್ನ ಎರ್ಕ್ ಪಡಿಸ್ತಾರೆ ಸನಾತನ ಧರ್ಮವನ್ನು ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಮಾಡ್ತಾರಲ್ಲ ಎಷ್ಟರ ಮಟ್ಟಿಗೆ ಸರಿ ಅದೇ ಅವೃದ್ದು ಕೇಳ್ಬೇಕ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಮ್ಮ ನಂಬ್ಕೊಂಡು ಬಂದವ್ರು ಅವೆಲ್ಲ ಓದ್ದವರು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ನಿಲುವಿನ ಅಂತ ಕೇಳ್ತಾರೆ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಮಾಡಿ ಒಬ್ಬ ಕಾಲಿಗೆ ಜಂಕ್ ಕೊಟ್ಕೊಳ್ಳೋದು ಅವನು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿ ಇದ್ದ ಅಲ್ಲಿ ಬಂದು ಜಂಕ್ ಶಬ್ದ ಮಾಡವನು ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನು ಇವರು ಬಾಗಿಲು ಸಾರಿಸಿದರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದಿದ್ರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಇದ್ರು ಜೋಳದ ಹಿಟ್ಟು ಒಂದೇಳಿ ಹಿಟ್ಟು ತಗೊಳ್ಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದಿಡಿ ಜೋಳದ ಹಿಟ್ಟು ತಗೊಳ್ಳೋದು ಜೋಳಿಗೆ ಹಾಕಿ ಈಗ ಎಲ್ಲರ ಮನೆಗೂ ಹೋಗ್ತಾ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದ್ರಿ ಸ್ನಾನ ಮಾಡಿರಿ ಬಾಗಿಲು ಸಾರಿಸ್ರಿ ಅಡುಗೆ ಮನೆ ಸ್ವಚ್ಛ ಇಳ್ರಿ ಪಾತ್ರೆ ಬೆಳೆದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಇದ್ದ ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಹೇಳ್ತಾ ಅವ್ರಿಗೇಳ್ತಾಯಿದ್ರು ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಬಹು ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವರೇನು ಮಾಡಿರೋರು ಶಸ್ತ್ರಪವಾಡ ಅಂತ ಕಳಿಸರು ಮುಳ್ಳಾವಿಗೆ ಇವತ್ತು ಅವೆಲ್ಲ ಒಂದು ಆಡ ಬಿಟ್ಟಿದ್ದಾವೆ ಒಬ್ಬ ಬರೋವನು ಗಂಟೆ ಅಲ್ಲಾಡ್ಸೋನು ಮನೆ ಮುಂದೆ ಅವಿಗೆ ಮೇಲೆ ನಿಂತ್ಕೊಳ್ಳೋನು ಮುಳ್ಳಾವಿಗೆ ಮೇಲೆ ನಿಂತ್ಕೊಂಡ್ರು ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಿ ನಡೆಸಿ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವ್ರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಕಳಿಗೆ ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಹಂಗೆ ಕಾಪಿ ಕುಡಿತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾವಿಗೆ ನಿಂತ್ಕೊಂಡು ಗಂಟೆ ಅಲ್ಲಿ ನಡೆಸ್ತಾ ಇದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಇಲ್ಲದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂಥೇಳಿ ಅವರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಕ ಸಿಕ್ಕ ದುಡ್ಡು ತಗೊಳ್ಳಂಗಿಲ್ಲ ಒಂದು ಇಡೀ ಹಿಟ್ಟು ಅವಂದು ನಾಲ್ಕು ಕಾಣಿಗೊಂದು ಅಷ್ಟೇ ಇಳಿದು ಹೋಗ್ತಾಯಿತ್ತು ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಮತ್ತೊಬ್ಬರನು ಬರೋನು ಅವನ ಮನೆ ಮುಂದೆ ಬಂದು ಒಳ್ಳಾವಿಗೆ <mulana> ಮೆಟ್ಕೊಂಡು